ಮೊದಲನೇದಾಗಿ ನನ್ನ ಪಂ ಕಾಂಗ್ರೆಸ್ ಪಕ್ಷದ ವರಿಷ್ಠರಿಗೆ ಹಾಗೂ ರಾಜ್ಯದ ಆ, ವರಿಷ್ಠರಿಗೆ ದಯವಿಟ್ಟು ನಾನು ಕೈ ಮುಗಿದು ಕೇಳ್ತೇನೆ. ಮಾ ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಅವರೇ ಮುಖ್ಯಮಂತ್ರಿ ಆಗ್ಬೇಕಂತ ಕೇಳ್ಕೊಂತೀನಿ. ಯಾಕೆ ಕೇಳ್ತೀವಿ ಅಂದ್ರೆ, ಪಕ್ಷಕ್ಕೆ ವಿದ್ಯಾರ್ಥಿ ಕಾಂಗ್ರೆಸ್ನಿಂದ ಪಕ್ಷಕ್ಕೆ ಸೇವಾ ಸಲ್ಲಿಸಿದಂಥವ್ರು. ಅವತ್ತಿನ ಕಾಲಕ್ಕೆ ಮುಖ್ಯಮಂತ್ರಿ ಆದಂಥ ನಮ್ಮ ದೇವೇಗೌಡರನ್ನಾಗ ಅವ್ರ ವಿರುದ್ಧ ಇಲೆಕ್ಷನ್ ನಿಂತವರು, ಅವ್ರನ್ನ ಅವ್ರನ್ನ ಸೋಲಿಸಿ ಆ ಮಟ್ಟದಾಗ ಕನಕಪುರದಾಗ ಕನಕಪುರ ಬಂಡಿ ಅಂತ ಗುದ- ಗುರುತಿಸ್ಕೊಂಡವ್ರು ಯಾರಿದ್ರು ಅದು ಡಿ ಕೆ ಶಿವಕುಮಾರ್ ಸಾಹೇಬರು. ಇಡೀ ಉಳಿದಿದವರು ಇವತ್ತ ಎಲ್ಲ ಅಧಿಕಾರ ತಗೊಂಡಾರ. ಪಕ್ಷದಿಂದ ಪಕ್ಷಕ್ಕೆ ಬಂದು ಅವ್ರು ಏನೆಲ್ಲ ಹುದ್ದೆಗಳನ್ನ ಅಲ- ಆ- ಅನುಭವಿಸಿದಾರ. ನಿಜವಾದ ಪಕ್ಷದ ಕಾರ್ಯಕರ್ತ, ನಿಜವಾದ ಪಕ್ಷದ ಲೀಡರ್ಸ್ ಅಂತ ಯಾರು ಇದ್ರು ಅದು ಡಿ ಕೆ ಶಿವಕುಮಾರ್ ಸಾಹೇಬ್ರು ಅಂತ ಹೇಳ್ಕೊಂತೇನೆ. ಏನ ಡಿ ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರಕ್ಕೂ ಯಾವುದೇ ಕಾರಣಕ್ಕೂ ಈ ಸೋಮನಾಥನ ಆ, ಸನ್ನಿಧಿಯಲ್ಲಿ ನಿ- ನಿಂತ್ಕೊಂಡು ಹೇಳ್ತೀನಿ, ಆ ದೂದ್ ನನ್ನ ಸನ್ನಿಧಿಯಲ್ಲಿ ನಿಂತು ಹೇಳ್ತೀನಿ, ಡಿ ಕೆ ಶಿವಕುಮಾರ್ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಆಗ್ತಾರಂತೆ ಅವ್ರನ್ನ ತಡೀಲಿಕ್ಕೆ ಯಾರ ಕಡೆಯಿಂದನೂ ಸಾಧ್ಯ ಇಲ್ಲ ಅಂತ ಹೇಳ್ತೇನೆ. ದಯವಿಟ್ಟು ಡಿ ಕೆ ಶಿವಕುಮಾರ್ ಸಾಹೇಬರು ಮುಖ್ಯಮಂತ್ರಿ ಆಗಲಿ ಅಂತ ಕೇಳ್ಕೊಂಡು ಆ ದೂದ್ನ ನನ್ನಲ್ಲಿ, ಆ ಸೋಮನಾಥನಲ್ಲಿ, ಆ ಕಿತ್ತೂರು ರಾಣಿ ಚೆನ್ನಮ್ಮನಲ್ಲಿ, ಆ ಸಂಗೊಳ್ಳಿ ರಾಯಣ್ಣನ ಶಕ್ತಿ ನನ್ನ ನೆಲದಲ್ಲಿ ನಿಂತು ಹೇಳ್ತೀನಿ, ಅವರೇ ಮುಖ್ಯಮಂತ್ರಿ ಆಗಲಿ ಅಂತ ಕೇಳ್ಕೊಂಡು ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.